ನೀವೇನಾದ್ರೂ ಸ್ವಂತ ಉದ್ಯಮ ಆರಂಭಿಸಬೇಕು, ಕಡಿಮೆ ಬಂಡವಾಳ ಹೂಡಿಕೆ ಮಾಡಬೇಕು ಅಂತ ಚಿಂತಿಸ್ತಾ ಇದ್ರೆ ನಿಮಗಾಗಿ ಈ super idea. Mushroom soup, rice, kebab ಹೀಗೆ ನಾನಾ ಆಹಾರಕ್ಕೆ ಮಶ್ರೂಮ್ ಬಳಕೆ ಮಾಡ್ತೇವೆ. ಹೀಗಾಗಿ ಕಡಿಮೆ ಜಾಗದಲ್ಲಿ ನೀವು ಮಶ್ರೂಮ್ ಉದ್ಯಮ ಆರಂಭಿಸಬಹುದು. ಇನ್ನು ಬಿಸ್ನೆಸ್ ಹೂಡಿಕೆಗೆ ಹಣವಿಲ್ಲದಿದ್ರೆ ಸರ್ಕಾರದ ಈ ಯೋಜನೆಯನ್ನ ಬಳಸಿಕೊಳ್ಳಬಹುದಾಗಿದೆ.
ಚಿಕನ್ ತಿನ್ನದೇ ಇರುವ ಸಮಯದಲ್ಲಿ ಅಥವಾ ಮಾಂಸ ತಿನ್ನದೇ ಇರೋರಿಗೆ ಮಶ್ರೂಮ್ ಕಬಾಬ್ ಒಂದು ಸೂಪರ್ ಫುಡ್. ಅದರಂತೆ ಮಶ್ರೂಮ್ನಿಂದ ತರಹೇವಾರಿ ಫುಡ್ ಟ್ರೈ ಮಾಡಬಹುದು. ಮಶ್ರೂಮ್ ರೈಸ್, ಪಲ್ಯ, ಬಿರಿಯಾನಿ, ಸೂಪ್, ಗ್ರೇವಿ, ಸಲಾಡ್ ಹೀಗೆ ಬಾಯಲ್ಲಿ ನೀರೂರಿಸುವ ಐಟಂಗಳಿವೆ. ರೆಸ್ಟೋರೆಂಟ್, ಬೀದಿ ಬದಿ ಅಂಗಡಿ ಹೀಗೆ ಬಹಳ ಆಹಾರ ಮಳಿಗೆಗಳಿಗೆ ಇದರ ಅವಶ್ಯಕತೆ ಇದೆ. ಇತ್ತೀಚೆಗಂತೂ ಇದೊಂದು ವಾಣಿಜ್ಯ ಬೆಳೆಯಾಗಿ ಮಾರ್ಪಟ್ಟಿದೆ. ಆ ಕಾರಣದಿಂದಾಗಿ ನೀವೇನಾದ್ರೂ ಹೊಸದಾಗಿ ಬಿಸ್ನೆಸ್ ಆರಂಭ ಮಾಡಬೇಕು ಅಂತೇನಾದ್ರೂ ಯೋಚನೆ ಮಾಡಿದ್ರೆ ಈ ಸುದ್ದಿ ನಿಮಗಾಗಿ. ಮಶ್ರೂಮ್ ಕೃಷಿಗಾಗಿ ಹೆಚ್ಚು ಬಂಡವಾಳ, ಫಲವತ್ತಾದ ಜಾಗ ಅವಶ್ಯಕತೆ ಇಲ್ಲ. ಕಡಿಮೆ ಖರ್ಚಲ್ಲಿ ನಿಮ್ಮ ಮನೆ ಅಂಗಳದಲ್ಲಿ ಬೆಳೆಯಬಹುದಾಗಿದೆ. ಕಡಿಮೆ ಬಂಡವಾಳದಲ್ಲಿ ಕೃಷಿ ಮಾಡಬೇಕಾ? ಅಣಬೆ ಕೃಷಿ ಮೂಲಕ ಬಿಸ್ನೆಸ್ ಆರಂಭಿಸಿ. ಅಣಬೆ ಕೃಷಿ ಮಾಡಲು ಆರಂಭಿಸಿ ಉತ್ತರಾಖಂಡದ ಸಹೋದರರು ಲಕ್ಷ ಲಕ್ಷ ಸಂಪಾದನೆ ಮಾಡ್ತಿದ್ದಾರೆ. ಸುಶಾಂತ್ ಉನಿಯಾಲ್ ಮತ್ತು ಅವರ ಸಹೋದರ ಉತ್ತರಾಖಂಡದ ಅತಿದೊಡ್ಡ ಸಿಂಪಿ ಅಣಬೆ ಘಟಕವನ್ನ ನಿರ್ಮಿಸಿದ್ರು. ನೂರು ಕೆಜಿ ಮಶ್ರೂಮ್ ಬೆಳೆದು ಮಾರಾಟ ಮಾಡ್ತಿದ್ದಾರೆ. ಅಣಬೆಗಳು ಉತ್ತರಾಖಂಡ ವಾತಾವರಣಕ್ಕೆ ಒಗ್ಗಿಕೊಳ್ಳುತ್ತೆ. ಅಣಬೆ ಕೃಷಿಗೆ ಇಲ್ಲಿನ ಹವಾಮಾನ ಸೂಕ್ತವಾಗಿದೆ. ದುಬಾರಿ ನಿರ್ವಹಣಾ ಘಟಕಗಳ ಅಗತ್ಯವಿಲ್ಲದೆ ನೈಸರ್ಗಿಕವಾಗಿ ಬೆಳೆಸಬಹುದು. ವಾತಾವರಣಕ್ಕೆ ತಕ್ಕಂತೆ ಅಣಬೆ ಕೃಷಿ ಮಾಡಬಹುದು. ಮೊದಲಿಗೆ ಇಬ್ಬರು ಸೇರಿ ಅಣಬೆ ಕೃಷಿ ಆರಂಭಿಸಿದ್ವು. ನಂತರ ಕೊಂಡುಕೊಳ್ಳುವವರ ಸಂಖ್ಯೆ ಹೆಚ್ಚಾಯಿತು. ಹೀಗಾಗಿ ಕ್ರಮೇಣ ಹೆಚ್ಚು ಜನರು ನಮ್ಮೊಂದಿಗೆ ಕೃಷಿ ಮಾಡಲು ಸೇರಿಕೊಂಡ್ರು. ಸದ್ಯ ಹದಿನೈದರಿಂದ ಇಪ್ಪತ್ತು ಜನರಿಗೆ ಉದ್ಯೋಗಗಳನ್ನ ಸೃಷ್ಟಿ ಮಾಡಲಾಗಿದೆ ಎಂದು ಕೃಷಿಕ ಸುಶಾಂತ್ ಹೇಳಿದ್ರು. ಸ್ವ ಉದ್ಯೋಗಗಳ ಪೈಕಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭ ತಂದುಕೊಡುವ ಕೃಷಿ ಪ್ರಕಾರ ಅಣಬೆ ಬೇಸಾಯ. ಪೌಷ್ಟಿಕಾಂಶ ಮತ್ತು ಜೀವಸತ್ವಗಳು ಹೇರಳವಾಗಿರುವ ಅಣಬೆ ಮಧುಮೇಹದಿಂದ ಬಳಲುತ್ತಿರುವವರಿಗೂ ಉತ್ತಮ ಆಹಾರ. ಅಣಬೆ ಉತ್ಪಾದಿಸಲು ಭತ್ತದ ಹುಲ್ಲು ಅವಶ್ಯವಿದೆ. ಆದ ಕಾರಣ ಭತ್ತದ ಹುಲ್ಲು ಲಭ್ಯವಿರುವಂತಹ ಜಲಾನಯನ ಪ್ರದೇಶಗಳಲ್ಲಿ, ಅದರಲ್ಲೂ ಮಲೆನಾಡು, ಅರೆ ಮಲೆನಾಡು ಪ್ರದೇಶಗಳಲ್ಲಿ ಅಣಬೆ ಕೃಷಿಯನ್ನ ಉತ್ಪಾದನಾ ಚಟುವಟಿಕೆಯಾಗಿ ಕೈಗೊಳ್ಳಬಹುದು. ಈಗ ಈ ಅಣಬೆ ಕೃಷಿಯನ್ನ ಯಾವುದೇ ಪ್ರದೇಶದಲ್ಲಾದರೂ ಬೆಳೆಯಲು ಸಾಧ್ಯವಾಗುವಂತಹ ತಂತ್ರಜ್ಞಾನವನ್ನ ತೋಟಗಾರಿಕೆ ಸಂಶೋಧನಾ ಮಂಡಳಿಯ ವಿಜ್ಞಾನಿಗಳು ರೂಪಿಸಿದ್ದಾರೆ. ಅಣಬೆ ಬೆಳೆಯುವುದು ಹೇಗೆ? ಭತ್ತದ ಹುಲ್ಲನ್ನ ಮೊದಲು ನೀರಿನಲ್ಲಿ ತೊಳೆಯಲಾಗುತ್ತೆ. ಬಳಿಕ ಬಿಸಿ ನೀರಿಗೆ ಹಾಕಿ ಅದರಲ್ಲಿ ಇರುವ ಫಂಗಸ್, ರೋಗಾಣು ಇಲ್ಲದಂತೆ ಮಾಡಲಾಗುತ್ತೆ. ತಣ್ಣಗಾದ ಮೇಲೆ ಅಧಿಕ ನೀರು ಇಲ್ಲದ ಆದ್ರೆ ಒದ್ದೆ ಇರುವ ಹುಲ್ಲಿಗೆ ಅಣಬೆ ಬೀಜ ಹಾಕಿ ಗಟ್ಟಿ ಪ್ಯಾಕ್ ಮಾಡಲಾಗುತ್ತೆ. ಅಲ್ಲಲ್ಲಿ ತೂತು ಕೊರೆದು ಡಾರ್ಕ್ ರೂಮ್ನಲ್ಲಿ ಇಡಲಾಗುತ್ತೆ. ಇಪ್ಪತ್ತೊಂದು ದಿನಗಳ ಬಳಿಕ ಹೊರಗೆ ಕ್ರಾಪಿಂಗ್ ರೂಮ್ಗೆ ಸ್ಥಳಾಂತರಿಸಲಾಗುತ್ತೆ. ಆಯಿಸ್ಟರ್ ಅಣಬೆ ಅಲ್ಲಿಂದ ಏಳೆಂಟು ದಿನಗಳಿಗೆ ಬೆಳೆಯುತ್ತೆ. ಮಿಲ್ಕಿ ಅಣಬೆಯಾದ್ರೆ ಮತ್ತೆ ಮಣ್ಣಿನ ಕೇಸಿಂಗ್ ಮಾಡಬೇಕಿರೋದ್ರಿಂದ ಮತ್ತೆ ಹದಿನೈದು ದಿನ ಬೇಕಾಗತ್ತೆ.
ಅಣಬೆಯಲ್ಲಿ ಪೋಷಕಾಂಶ ಜಾಸ್ತಿ, ಝೀರೋ ಫ್ಯಾಟ್ ಇರುವ ಆಹಾರ ಇದು. ಗರ್ಭಿಣಿಯರಿಗೆ, ವೃದ್ಧರಿಗೆ, ಸಕ್ಕರೆ ಕಾಯಿಲೆ ಇರುವವರಿಗೆ, ಹೀಗೆ ಎಲ್ಲರಿಗೂ ಉತ್ತಮ ಆಹಾರ. ಅಲ್ಲದೆ ಸಸ್ಯಾಹಾರಿಗಳಿಗೆ ವಿಟಮಿನ್ ಡಿ ಯಥೇಚ್ಛವಾಗಿ ಅಣಬೆ ಬಿಟ್ಟು ಬೇರೆ ಯಾವುದರಲ್ಲಿಯೂ ಸಿಗೋದಿಲ್ಲ. ಅಣಬೆ ಒಂದೆರಡು ದಿನಗಳಲ್ಲಿ ಮಾರಾಟ ಮಾಡಬೇಕು, ಇಲ್ಲದೇ ಇದ್ರೆ ಹಾಳಾಗತ್ತೆ ಎಂಬ ಆತಂಕ ಜನರಲ್ಲಿದೆ. ಅದಕ್ಕಾಗಿಯೇ ಅಣಬೆ ಕೃಷಿಗೆ ಮುಂದಾಗ್ತಾ ಇಲ್ಲ. ಆದ್ರೆ ಅಣಬೆಯನ್ನ ಒಣಗಿಸಿದ್ರೆ ಒಂದು ವರ್ಷದವರೆಗೆ ಬಳಕೆ ಮಾಡಬಹುದು. ಅಣಬೆ ಕೃಷಿ ಮಾಡುವವರಿಗೆ ತೋಟಗಾರಿಕೆ ಇಲಾಖೆಯಿಂದ ಎರಡು ರೀತಿಯಲ್ಲಿ ಶೇಕಡ ಐವತ್ತರಷ್ಟು ಸಹಾಯಧನ ನೀಡುತ್ತೆ. ಮೂರು ಲಕ್ಷ ಘಟಕ ವೆಚ್ಚದಲ್ಲಿ ಅಣಬೆ ಕೃಷಿ ಮಾಡುವವರಿಗೆ ಒಂದು ಪಾಯಿಂಟ್ ಐದು ಲಕ್ಷ ಸಹಾಯಧನ ಹಾಗೂ ಹತ್ತು ಲಕ್ಷ ಘಟಕ ವೆಚ್ಚದಲ್ಲಿ ಅಣಬೆ ಕೃಷಿ ಮಾಡುವವರಿಗೆ ಐದು ಲಕ್ಷ ಸಹಾಯಧನ ನೀಡಲಾಗುತ್ತೆ. ಮನೆಯಲ್ಲಿಯೇ ಒಂದು ಕೊಠಡಿಯಲ್ಲಿ ಇದಕ್ಕೆ ಮೀಸಲಿಟ್ಟ ಅಣಬೆ ಕೃಷಿ ಮಾಡಬಹುದು. ಅಣಬೆ ಕೃಷಿ ಬಗ್ಗೆ ಇಲಾಖೆಯಿಂದ ತರಬೇತಿ ಕೂಡ ನೀಡಲಾಗುವುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.